ಅದು ಏನ್ ಹೌದಲ್ಲ, ನಮ್ ಕೆಲವೊಂದಿಷ್ಟು ಅಬ್ಬರಗಳಿರ್ತಾವ ಜೀವನದೊಳಗ. ಯಾವುದು ಇದು ಅಂದದ ಅಬ್ಬರ ಆಗಿರ್ಬೋದು, ಹಣದ ಅಬ್ಬರ ಆಗಿರ್ಬೋದು, ನಗುವಿನ ಅಬ್ಬರ ಆಗಿರ್ಬೋದು. ಆ ಅಬ್ಬರದೊಳಗ ನಮ್ಮ ನೆಲೆಯನ್ನ ನಾವು ಮರೆತು ಬಿಟ್ಟಿರ್ತೇವೆ. ಅವಾಗ ಶಿಕ್ಷಕರಾದವರು, ಯಾಕಂದ್ರ ಪರುಷ ಕಬ್ಬಿಣ ಸೋಂಕಿದಾಗಲೇ ತ್ವರಿತದಲ್ಲಿ ಹೇಮಾಗಿ ನಿಲ್ವುದು, ಸ್ಪರ್ಶವಾಗಲು ಗುರು ಕೃಪಾಕರ ಜೀವ ಅನ್ನುವಂಥವ ಬ್ರಹ್ಮ ಆಗ್ತಾನ ಅಂತ ಒಂದ್ ಕಡೆ ಅಪರಾಧ ಸ್ತೋತ್ರದಲ್ಲಿ ಶಿಶುನಾಳ ಶರೀಫ್ ಮಹಾರಾಜರು ಹೇಳ್ತಾರೆ. ಅಪರಾಧ ಸ್ತೋತ್ರದಲ್ಲಿ ನೋಡು, ಎಂತ ಗುರುಗಳು ವರ್ಣನೆ ಮಾಡಕ್ ಸಾಧ್ಯ ಇಲ್ರಿ. ಸಾಕಷ್ಟು ಸಾವಿರಾರು ಸಾವಿರಾರು ಲಕ್ಷ ಲಕ್ಷಗಟ್ಟಲೆ ನಾಗಿ ಬಂದಿರತಕ್ಕಂತಹ ಆ ವಾಸುಕಿ ಮಹಾರಾಜ ನಾಗಸರ್ಪ ಬಂದ್ರು ಕೂಡ ಆ ಗುರುವಿನ ಸ್ತುತಿ ಮಾಡಕ್ಕೆ ಸಾಧ್ಯ ಇಲ್ಲ. ಇರ್ಲಿ, ಇವೆಲ್ಲವೂ ಕೂಡ ಆ ನೆನಪುಗಳು ಆಗ್ತಾವು, ಪರವಾಗಿಲ್ಲ. ಇನ್ನು ಮುಂದೆ ಎಲ್ಲರೂ ಕೂಡ ಜೀವನ ಕಟ್ಕೊಳ್ಳೋಣ. ಯಾಕಂದ್ರೆ ಟೈಮ್ ಕೌನ್ಸ್ನೊಳಗೆ ಹೇಳ್ಯಾರ ನಮಗೆ ಕಡಿಮೆ ಅವಧಿ ಅಂತ, ಇರ್ಲಿ, ಪರವಾಗಿಲ್ಲ. ಕೊನೆಯದಾಗಿ ಎಲ್ರಿಗೂ ಕೂಡ ನಮಸ್ಕಾರ ಮಾಡ್ತಾ, ವೇದಿಕೆ ಮೇಲೆ ಕುಂತ ನಮಸ್ಕಾರ ಮಾಡ್ತಾ, ಧನ್ಯವಾದಗಳು.